ಪ್ರತಿಭಾ ಪುರಸ್ಕಾರ ಮಾಡುತ್ತಾ ಬರುವ ಕಾರಣ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ, ಸಮಾಜ ಸಂಘಟನೆ ಹಾಗೂ ಸಮಾಜ ಜಾಗೃತಿ ಮೂಡಿಸಿ ಬೆಳೆಸುವ ಕೆಲಸ ನಡೀತಾ ಇರೋದು ಒಳ್ಳೆಯ ಕೆಲಸ ಎಂದು ಬೆಳಗಾವಿ ಸಂಸದ ಮತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ನಗರದ ದಾನಮ್ಮದೇವಿ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಬಣಜಿಗ ದೈವ ಮಂಡಳಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಗುರುತಿಸಿ ಪ್ರೋತ್ಸಾಹ ಮಾಡೋದ್ರಿಂದ ಅವರಿಗೂ ನಮ್ಮ ಸಮಾಜ ನಮ್ಮೊಂದಿಗೆ ಎಂಬ ಧೈರ್ಯ ಬರುತ್ತೆ. ಜಮಖಂಡಿ ಬಣಜಿಗ ಸಮಾಜವನ್ನ ಸಂಘಟಿಸುವ ಕೆಲಸ ಅಚ್ಚುಕಟ್ಟಾಗಿ ಮಾಡಿದೆ. ಸಂಘಟನೆ ಸಮಸ್ಯೆಗಳನ್ನ ಬಗೆಹರಿಸಿ ಸಮಾಜಕ್ಕೆ ಆಸ್ತಿ, ಸಮಾಜ ಕಟ್ಟುವ ಕೆಲಸ ಮಾಡುತ್ತೆ ಎಂದರು. ಸಂಸದ ಪಿಸಿ ಗದ್ದಿಗೌಡರು ಮಾತನಾಡಿ, ವಿದ್ಯಾವಂತರು ಸಂಸ್ಕೃತಿಯನ್ನ ಹೊಂದಿದ ಸಮಾಜವಾಗಿದೆ. ಪ್ರತಿಯೊಂದು ಸಮಾಜ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕು, ತಮ್ಮ ಜೀವನವನ್ನ ರೂಪಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸಿ ಸಾಧಿಸುವ ಛಲ ಹೊಂದಬೇಕು. ನನ್ನ ಅನುದಾನದಲ್ಲಿ 15 ಲಕ್ಷ ಅಭಿವೃದ್ಧಿಗಾಗಿ ನೀಡುತ್ತೇನೆಂದು ವಾಗ್ದಾನ ಮಾಡಿದ್ದಾರೆ. ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನ ಷಡಕ್ಷರ ಬ್ರಹ್ಮಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಹಿರೇಮಠ ಆಶೀರ್ವಚನ ನೀಡಿದ್ದಾರೆ. ಕಳೆದ 10 ವರ್ಷದಿಂದ ವಿದ್ಯಾರ್ಥಿಗಳನ್ನ ಗುರುತಿಸಿ ಪುರಸ್ಕಾರ ಮಾಡ್ತಾ ಇದ್ದು, ಪ್ರಸಕ್ತ ಸಾಲಿನಲ್ಲಿ 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸನ್ಮಾನ ಜರುಗಲಿದೆ. ಸಮಾಜದ ಹಿರಿಯರು, ದಾನಿಗಳು ಸಮಾಜದ ಒಳಿತಿಗಾಗಿ ಜಾಗವನ್ನ ನೀಡಿ ಹಲವಾರು ಸಹಾಯವನ್ನ ಮಾಡಿ ಕೊಡುಗೆ ಕೊಟ್ಟಿದ್ದಾರೆ ಎಂದು ಡಾಕ್ಟರ್ ಉಮೇಶ್ ಮಹಾಬಳಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ ಸಮಾರಂಭದ ಅಧ್ಯಕ್ಷರು ಜಿಆರ್ ಅನಂತಪುರ, ಮುಖ್ಯ ಅತಿಥಿಗಳಾಗಿ ಸಂಸದರು ಪಿಸಿ ಗದ್ದಿಗೌಡರು, ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕರು ಆನಂದ ನ್ಯಾಮಗೌಡ, ಅಶೋಕ್ ಶಿರಗಣವರ್, ಚನ್ನಪ್ಪ ಬಾಂಗಿ, ಸಂಗಮೇಶ್ ಹಲವಾಗಿ, ನಂದಾ ಬಾಂಗಿ ಹಾಗೂ ಇನ್ನೂ ಅನೇಕರು ಉಪಸ್ಥಿತರಿದ್ದರು.